ವಜಾಗೊಳಿಸಿದಂತ ರಾಜ್ಯ ಸರ್ಕಾರದ ನಿಲುವಿಗೆ, ಮಹೇಶ್ ಜೋಶಿಗೆ ನೀಡಿದಂತ ಸಚಿವ ಸಂಪುಟ ದರ್ಜೆಯನ್ನ ವಾಪಸ್ ಪಡೆದಂತ ಹೋರಾಟಗಾರರ ಬೆಂಬಲಿಸಿದಂತ ರಾಜ್ಯ ಸರ್ಕಾರದ ನಿಲುವಿಗೆ,
ತಗೊಳ್ಳಿ ಸರ್, ತಗೊಳ್ಳಿ ಸರ್.
ಮಂಡ್ಯ ಜಿಲ್ಲೆಯ ಹೋರಾಟಗಾರರಂತ ಬೆಂಬಲಿಸಿದಂತ ರಾಜ್ಯ ಸರ್ಕಾರದ ನಿಲುವಿಗೆ.
ಇಲ್ಲೇ ನಿಂತ್ಕೋಬೇಕು, ಓಡಬಾರ್ದು.
ಸರಿತಾನೆ? ಎಲ್ಲ ಮಲಣ ಮಲಣ ಬೈಕ್ ಹಾಕುದೇನಾ?
ಒಳ್ಳೆ ಘೋಷಣೆ ಮಾಡಿ ಅಣ್ಣ, ಗೌರವಿಸೋಣ ಅಂತ.
ಸರ್, ಬಂದ್ಬಿಡಿ ಇಲ್ಲಿಗೆ.
ಬನ್ನಿ ತೆಗಿ.
ಸರ್, ಅಣ್ಣ, ಅದೇನೋ ಕರೀತಾರ ನೋಡಿ. ಬನ್ನಿ ಇಲ್ಲಿಗೆ ಸರ್. ಎಲ್ಲರೂ ಕೈಲಿ ಹಿಡ್ಕೊಳ್ಳಿ ಸರ್. ಎಲ್ಲರೂ ಕೈಲಿ ಹಿಡ್ಕೊಳ್ಳಿ. ಬನ್ನಿ ವೇಣುಗೋಪಾಲ್ ಸರ್.
ಜೋಶಿಯ ದುರಹಂಕಾರಕ್ಕೆ ತಕ್ಕ ಶಾಸ್ತಿ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಜೋಶಿಯ ಸರ್ವಾಧಿಕಾರಕ್ಕೆ, ಜೋಶಿಯ ಸರ್ವಾಧಿಕಾರಕ್ಕೆ, ಜೋಶಿಯನ್ನು ಸಚಿವ ಸಂಪುಟ ಸ್ಥಾನಮಾನ ಹಿಂಪಡೆದ ರಾಜ್ಯ ಸರ್ಕಾರದಿಂದ ಸ್ವಾಗತಿಸೋಣ. ದುರಹಂಕಾರಿ ಜೋಶಿಗೆ, ಕಸಾಪ ಅಧ್ಯಕ್ಷ ದುರಹಂಕಾರಿ ಮಹೇಶ್ ಜೋಶಿಗೆ, ಸರ್ವಾಧಿಕಾರಿ ಆಗಲು ಹೊರಟಿದ್ದ ಕಸಾಪ ಜೋಶಿಗೆ ಬ್ರೇಕ್ ಹಾಕಿದ ರಾಜ್ಯ ಸರ್ಕಾರಕ್ಕೆ ಜೈ ಎನ್ನಿ.
ಧಿಕ್ಕಾರ, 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 ಧಿಕ್ಕಾರ,
ಸರ್ವಾಧಿಕಾರಿ ಆಗಲು ಹೊರಟಿದ್ದ ಮಹೇಶ್ ಜೋಶಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ. ಸರ್ವಾಧಿಕಾರಿಗೆ ಹೇಳಿ ಧಿಕ್ಕಾರ. ಸರ್ವಾಧಿಕಾರಿ ಮಹೇಶ್ ಜೋಶಿಗೆ ಎಲ್ಲವನ್ನು ಹಿಂಪಡೆದ ಸರ್ಕಾರದ ನಿಲುವನ್ನು ಗೌರವಿಸೋಣ. ಸರ್ಕಾರದ ನಿಲುವನ್ನು ಗೌರವಿಸೋಣ. ಹಿಟ್ಲರ್ ವಾದಿ ಮಹೇಶ್ ಜೋಶಿಗೆ ಹೇಳಿ ಧಿಕ್ಕಾರ. ಹಿಟ್ಲರ್ ವಾದಿ ಮಹೇಶ್ ಜೋಶಿಗೆ ಹೇಳಿ ಧಿಕ್ಕಾರ. ಹಿಟ್ಲರಿಸಂ ಮುರ್ದಾಬಾದ್.
ಮಹೇಶ್ ಜೋಶಿಯ ಗರ್ವವನ್ನು ಇಳಿಸಿದ ಮಂಡ್ಯ ಜಿಲ್ಲೆಯ ಜನರ ಹೋರಾಟಕ್ಕೆ ಜಯವಾಗಲಿ. ಮಹೇಶ್ ಜೋಶಿಯ ಗರ್ವವನ್ನು ಇಳಿಸಿದ ಮಂಡ್ಯ ಜಿಲ್ಲೆಯ ಜನರ ಹೋರಾಟಕ್ಕೆ ಜಯವಾಗಲಿ. ಮಹೇಶ್ ಜೋಶಿಯ ಗರ್ವವನ್ನು ಇಳಿಸಿದ ಮಂಡ್ಯ ಜಿಲ್ಲೆಯ ಜನರ ಹೋರಾಟಕ್ಕೆ ಜಯವಾಗಲಿ.
ಮಹೇಶ್ ಜೋಶಿ ವಜಾ ಮಾಡಿದ್ದನ್ನು ಸಂಭ್ರಮಿಸೋಣ, ಸಂಭ್ರಮಿಸೋಣ, ಸಂಭ್ರಮಿಸೋಣ,
ಮಹೇಶ್ ಜೋಶಿಗೆ ಸಚಿವ ಸಂಪುಟ ಸ್ಥಾನಮಾನ ಹಿಂಪಡೆದ ರಾಜ್ಯ ಸರ್ಕಾರದ ನಿಲುವನ್ನು ಗೌರವಿಸೋಣ.
ಗೌರವಿಸೋಣ, ಗೌರವಿಸೋಣ.
ಸರ್ವಾಧಿಕಾರಿಯಾಗಲು ಹೊರಟಿದ್ದ ಮಹೇಶ್ ಜೋಶಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಗೋಳಿಬಾರ್ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್.
ನೀಡಿದಂತ ಸಚಿವ ಸ್ಥಾನಮಾನದ ದರ್ಜೆಯನ್ನ ಹಿಂತೆಗೆದಿದೆ. ಯಾವುದೇ ಕನ್ನಡ ಸಾಹಿತ್ಯ ಪರಿಷತ್ತಿನ ಯಾವುದೇ ಅಧ್ಯಕ್ಷರಿಗೆ ಯಾವುದೇ ಅತ್ಯುನ್ನತವಾದ ದರ್ಜೆಯನ್ನು ಕೊಡತಕ್ಕಂಥದ್ದನ್ನ ನಾವು ವೈಯಕ್ತಿಕವಾಗಿ ಗೌರವಿಸ್ತೀವಿ. ಯಾಕಂತ ಹೇಳಿದ್ರೆ ಕನ್ನಡದ ಒಂದು ಪ್ರಾಥಮಿಕ ಸಂಸ್ಥೆಯ ಅಧ್ಯಕ್ಷರಾಗಿ ಆ ಹುದ್ದೆಗೆ ಇರ್ತಕ್ಕಂಥ ಗೌರವ ಅದು. ಆದ್ರೆ ಕನ್ನಡಿಗರು ಕೊಟ್ಟಿರ್ತಕ್ಕಂಥ ಈ ಗೌರವವನ್ನ, ಮಾನ್ಯತೆಯನ್ನ, ಮನ್ನಣೆಯನ್ನ ತಾನು ಸರ್ವಾಧಿಕಾರಿ ಆಗ್ಲಿಕ್ಕೆ ಕಸಾಪದ ಅಸಲಿ ಉದ್ದೇಶಗಳನ್ನ ತಿರುಚಲಿಕ್ಕೆ ಹೊರಟಂತಹ ಮಹೇಶ್ ಜೋಶಿಗೆ ಮತ್ತು ರಾಜ್ಯ ಸರ್ಕಾರ ಸಚಿವ ಸಂಪುಟ ಸ್ಥಾನಮಾನ ಹಿಂಪಡೆದಿರ್ತಕ್ಕಂಥದ್ದು ಒಳ್ಳೆ ನಿರ್ಧಾರ.
ಮತ್ತೆ ಬೈಲಾ ತಿದ್ದುಪಡಿಯನ್ನ ಮಾಡ್ತಾ ಇಡೀ ಕಸಾಪ ಆಡಳಿತವನ್ನ ತನ್ನ ತೆಕ್ಕೆಗೆ ತಗೊಂಡು ಸರ್ವಾಧಿಕಾರಿ ಆಗ್ತಿರ್ತಕ್ಕಂಥ ಮಹೇಶ್ ಜೋಶಿಗೆ ಬ್ರೇಕ್ ಹಾಕ್ಬೇಕಿತ್ತು, ಕಡಿವಾಣ ಹಾಕ್ಬೇಕಿತ್ತು. ಆ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಿದೆ. ಒಂದು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಈ ವಿಚಾರದಲ್ಲಿ ಮೊದಲು ದನಿ ಎತ್ತಿದ್ದು ಮಂಡ್ಯ ಜಿಲ್ಲೆಯ ಜನ. ಮಂಡ್ಯ ಜಿಲ್ಲೆಯ ಸಾಹಿತಿಗಳು, ಪ್ರಗತಿಪರರು, ಹಲವಾರು ಸಾಂಸ್ಕೃತಿಕ ಸಂಘಟನೆಗಳು ಜೋಶಿಯ ಸರ್ವಾಧಿಕಾರಿ ಮತ್ತು ದುರಾಡಳಿತ ವಿರುದ್ಧ ದೊಡ್ಡ ಮಟ್ಟದಲ್ಲಿ ದನಿಯನ್ನು ಎತ್ತಿದ್ರು. ಆಮೇಲೆ ಮೈಸೂರು ಸಹಿತ ಹಲವಾರು ಜಿಲ್ಲೆಗಳಲ್ಲಿ ಇದ್ದಂಥ ಸಮಾನ ಮನಸ್ಕರು ಈ ಜೋಶಿಯ ದುರಾಡಳಿತದ ವಿರುದ್ಧ, ಕಸಾಪವನ್ನು ಹಾಳು ಮಾಡ್ತಿರ್ತಕ್ಕಂಥ ಜೋಶಿ ವಿರುದ್ಧ ಒಂದು ದೊಡ್ಡ ಹೋರಾಟವನ್ನು ಮಾಡಿದ ಫಲವಾಗಿ ಇವತ್ತು ರಾಜ್ಯ ಸರ್ಕಾರ ಈ ಮನ್ನಣೆಯನ್ನು ಕೊಟ್ಟು ಇವತ್ತು ಆತನಿಗೆ ಕೊಟ್ಟಿದಂಥ ಸ್ಥಾನಮಾನಗಳನ್ನ, ಸಚಿವ ಸಂಪುಟ ದರ್ಜೆಯನ್ನ ಹಿಂಪಡೆದಿದೆ. ಇನ್ನು ಮುಂದಾದರೂ ಕೂಡ ಜೋಶಿ ತಮ್ಮ ಹೊಣೆಗಾರಿಕೆಯನ್ನು ಅರ್ತು, ತಮ್ಮ ತಪ್ಪನ್ನ ಅರ್ಥ ಮಾಡ್ಕೊಂಡು ಇಡೀ ಕನ್ನಡ ಸಾಹಿತ್ಯ ಪರಿಷತ್ತನ್ನ ನಿಜವಾದ ಕನ್ನಡಿಗರ ಪ್ರಾತಿನಿಧಿಕ ಸಂಸ್ಥೆ ಕಟ್ಟಬೇಕು, ಕನ್ನಡದ ಸಮಸ್ಯೆಗಳಿಗೆ ದನಿಯಾಗುವಂತ ಕೆಲಸ ಮಾಡಲಿ. ಕೇವಲ ತನ್ನ ವ್ಯಕ್ತಿಗತ ಸಲುಬುಗಳನ್ನ ತೀರಿಸ್ಕೊಳ್ಳಿಕ್ಕೆ, ತನ್ನ ವ್ಯಕ್ತಿಗತ ಅಜೆಂಡವನ್ನ ಮಾಡ್ಕೊಳ್ಳೋದಕ್ಕೆ ಅಥವಾ ತಾನು ನಂಬಿರ್ತಕ್ಕಂಥ ವಿಚಾರದ ಒಂದು ಭಾಗವಾಗಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಆಗಬಾರ್ದು. ಕರ್ನಾಟಕದ ಪ್ರಜ್ಞಾವಂತ ಜನ, ಸಾಹಿತ್ಯ ಪರಿಷತ್ತಿನ ಜನ ಇರ್ಬೋದು, ಇಲ್ಲಿನ ಕವಿಗಳು, ಸಾಹಿತಿಗಳು, ಪ್ರಜ್ಞಾವಂತ ಜನ ಈ ರೀತಿಯ ಸರ್ವಾಧಿಕಾರದ ವಿರುದ್ಧ ಯಾವತ್ತೂ ಕೂಡ ಸದಾ ಜಾಗೃತರಾಗಿರ್ತಾರೆ ಕನ್ನಡಿಗರು ಅಂತಕ್ಕಂಥ ಎಚ್ಚರಿಕೆಯನ್ನ ಈ ಮೂಲಕ ಕೊಡ್ತಿದ್ವಿ.